ಭಾರತದ ಖಾಸಗಿ ವಿಮಾನಯಾನ ಕಂಪನಿಗಳ ಪೈಕಿ ಅಗ್ರಸ್ಥಾನದಲ್ಲಿದ್ದ Jet Airways ಕಂಪನಿ ಸ್ಥಗಿತವಾಗಿ ಅನೇಕ ವರ್ಷಗಳು ಕಳೆದು ಅದನ್ನು ಪುನಶ್ಚೇತನಗೊಳಿಸುವ ಪ್ರಯತ್ನಗಳು ವಿಫಲವಾಗಿವೆ. ಇದರ ಮಧ್ಯೆ ಆ ಸಂಸ್ಥೆಯ ಮಾಲೀಕ ನರೇಶ್ ಗೋಯಲ್ ಅವರು ವೈಯಕ್ತಿಕವಾಗಿ ಕೂಡ ಅನೇಕ ಆರೋಪಗಳಿಗೆ ಗುರಿಯಾಗಿ ಕೋರ್ಟ್ಗಳಿಗೆ ಎಳೆಯಲ್ಪಟ್ಟಿದ್ದಾರೆ. ನರೇಶ್ ಗೋಯಲ್ ವಿರುದ್ಧ ಕೆನರಾ ಬ್ಯಾಂಕ್ ಸುಮಾರು ಐನೂರ ಮೂವತ್ತೆಂಟು ಕೋಟಿ ರೂಪಾಯಿ ಮೋಸ ಮಾಡಿರುವ ದಾವೆ ಹೂಡಿತ್ತು. ಆ ಪ್ರಕರಣದ ವಿಚಾರವಾಗಿ ಕೋರ್ಟ್ನಲ್ಲಿ ಕಾಣಿಸಿಕೊಂಡ ನರೇಶ್ ಗೋಯಲ್ ಅವರು, ನನಗೆ ಇನ್ನೇನು ಆಶಾಭಾವನೆ ಉಳಿದಿಲ್ಲ, ನನ್ನನ್ನು ಜೈಲಿಗೆ ಹಾಕಿ ಅಲ್ಲೇ ಸಾಯಲು ಅವಕಾಶ ಮಾಡಿಕೊಡಿ ಎಂದು ನ್ಯಾಯಾಧೀಶರ ಮುಂದೆಯೇ ಕಣ್ಣೀರಿಟ್ಟಿದ್ದಾರೆ. ವ್ಯಾಪಾರ ಸೇರಿ ಅನೇಕ ರೀತಿಗಳಲ್ಲಿ ನಷ್ಟ ಮತ್ತು ನೋವನ್ನು ಅನುಭವಿಸಿರುವ ಗೋಯಲ್ ಅವರು ತಮ್ಮ ಪತ್ನಿ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಕಾರಣದಿಂದಾಗಿ ಇನ್ನೂ ಜರ್ಜರಿತರಾಗಿದ್ದಾರೆ. ಅವರನ್ನು ಇಡಿ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಬಂಧಿಸಿತ್ತು. ಭಾರತ ಕಂಡ ಪ್ರಮುಖ ಉದ್ಯಮಪತಿಗಳ ಪೈಕಿ ವಿಮಾನಯಾನ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿ Jet Airways ಮೂಲಕ ದೇಶಕ್ಕೆ ಒಂದು ಉತ್ತಮ ವಿಮಾನಯಾನ ಕಂಪನಿಯನ್ನು ನೀಡಿದ್ದ ಗೋಯಲ್ ಅವರು ಈ ರೀತಿಯಲ್ಲಿ ಕಂಡುಬಂದಿದ್ದು ಅನೇಕರಲ್ಲಿ ತಲ್ಲಣ ಮೂಡಿಸಿದೆ.